ಅಣ್ಣ ಏನು ಹೇಳ್ತಿದ್ರ?
ಮೂವತ್ತೆಂಟು.
ಒಂದಾ ಇದೊಂದ್ಕ?
ಇದೊಂದು ಇದೊಂದು
ಇದೊಂದಕ್ಕೆ ಮೂವತ್ತೆಂಟು. ವರಿನಾ?
ಓರಿ ಓರಿ
ಹಾಂ ಹಾಂ. ಯಾವೂರು?
ಮಡ್ಬ.
ಮಡ್ಬ.
ಇವ್ರ ತಗೊಳ್ಬೇಕಾರೆ
ಅದು ಯಾರ್ದು ನಿಮ್ದ?
ಅದು ನಮ್ದೇ.
ಅದಕ್ಕೇನು ಹೇಳಿದ್ರ?
ಅದು ಮೂವತ್ತಾರು.
ಅದು ಮೂವತ್ತಾರು, ಇದು ಮೂವತ್ತೆಂಟು. ಹಾಂ ಹಾಂ.
ಹಣ್ಣು ಹೆಣ್ಣು ಹಣ್ಣು ಹೆಣ್ಣು ಎರಡು ನನ್ನವೇ.
ಆಯ್ತು, ಐವತ್ತೈದು ಸಾವಿರ.
ಐವತ್ತೈದು ಹೇಳ್ತೇನೆ.
ವರಿನಾ?
ಓರಿ ಅಣ್ಣ, ಒಂದು ವರ್ಷ ಆಗಿಲ್ಲ ಇನ್ನು, ಒಂದು ವರ್ಷ ಆಗಿಲ್ಲ.
ಹಾಂ ಹಾಂ. ಇನ್ನೂ ಒಂದು ವರ್ಷ ಆಗಿಲ್ಲ. ಹಾಂ ಹಾಂ. ನೀವು ತಗೊಂಡಿದ್ದ?
ನಾವು ಕನಕಪುರ ಕಡೆ ತಂದಿದ್ವಿ.
ಹಾಂ ಹಾಂ.
ಕನಕಪುರ ಕಡೆ, ಕನಕಪುರ ಕಡೆ.
ಕನಕಪುರದ ಕಡೆ ತಂದಿದ್ರ.
ಮಡಿಕೊಳ್ಳಿ ಬೇಕಾದ್ರೆ ದಳವಾಗ ಬೇಕಾದ್ರೆ ಇವನ
ಇಲ್ಲಿ ಟೀ ಕುಡಿ ಹೋಗಿ.
ಹಾಂ.
ಮಾಡ್ರಿ, ಮಾತಾಡ್ರಿ ಮಾಸ್ಟರ್. ಎಷ್ಟು ಇವು?
ಅಣ್ಣ ಏನು ಹೇಳಿದ್ರ?
ಒಂದು ಮೂವತ್ತು ಹೇಳ್ತಾ ಇದ್ದೀವಿ, ಒಂದು ಮೂವತ್ತು ಹೇಳ್ತಿದ್ವಿ.
ಒಂದು ಮೂವತ್ತು ಹೇಳ್ತಿದ್ರ? ವರಿಗಳ?
ಹೋರಿಗಳು
ಅಲ್ಲೋ
ಈಗ
ಅಲ್ಲೂ ಒಂದು ಆಗದೆ ಒಂದು ಆಗಿಲ್ಲ, ಒಂದು ಎರಡಲ್ಲಾಗದೆ ಒಂದು
ಒಂದು
ಆರು ಸಾವಿರ ಲಾಭ ಸಿಕ್ತಪ್ಪ ಬರತ್ ನಮ್ಮ
ಎರಡನ್ನಾಗಿಲ್ಲ.
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. ಯಾವೂರು?
ಬೆಡ್ತಳ್ಳಿ, ಶ್ರವಣ ಬೆಳಗೊಳ ಪಕ್ಕ ಬೆಡ್ತಳ್ಳಿ.
ಬೆಟ್ಟಹಳ್ಳಿ. ನಿಮ್ಮ ಹೆಸರು?
ಮಹಾದೇವ್ ಅಂತ.
ಮಹಾದೇವ್. ಫೋನ್ ನಂಬರ್ ಹೇಳಿ.
Double nine four five six zero five two seven three.
ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ವಾರ ವಾರ ಬರ್ತೀವಿ.
ಯಾವ್ಯಾವ ಸಂತೆ ಮಾಡ್ತೀರಾ?
ಇದು ಒಂದೇ ಸಂತೆಗೆ ಬರೋದು ನಾವು ಜಾಸ್ತಿ.
ಇದೊಂದೇ.
ಅವ್ರು ಗೌರ್ಮೆಂಟ್ ಮಾಸ್ಟ್ರು,
ಹಾಂ ಹಾಂ.
ಲೆಕ್ಚರ್ ಅದ್ರು ಧನ್ಯಾಪುರ ಮಾಡ್ತಿದ್ದಾರೆ, hallikar ಉಳಿಸ್ಬೇಕು ಅಂತ.
ಯಜಮಾನ ಏನು ಹೇಳ್ತಿದ್ರ ವ್ಯಾಪಾರ?
ಅದೇ ವ್ಯಾಪಾರ ಇವಕ್ಕೆ ಎಂಬತ್ತೈದು ಹೇಳ್ತಾ ಇದ್ದೀವಿ.
ಎಂಬತ್ತೈದು ಸಾವಿರ.
ಹಾಂ, ಹೋರಿಗಳು
ವರುಗಳ? ಯಾವೂರು?
ಇವು ನಮ್ಮದು ಕಿಕ್ಕೇರಿ.
ಕಿಕ್ಕೇರಿ.
ಹಾಂ, ಇವಕ್ಕೆ ತೊಂಬತ್ತೈದು ಹೇಳ್ತಾ ಇದ್ದೀನಿ.
ಇದಕ್ಕೇನು ಹೇಳಿದ್ರ? ಇದಕ್ಕೂ ತೊಂಬತ್ತೈದ.
ಹಾಂ, ಅಲ್ಲಾಗಿಲ್ಲ, ಅವು ಅಲ್ಲೂ ಮಾಡಿಲ್ಲ.
ಅಲ್ಲೋ ಇದು ಮಾಡಿಲ್ಲ. ಹಾಂ ಹಾಂ. ಎಲ್ಲ ವರುಗಳು.
ಎರಡು ಹೋರಿಗಳಯ್ಯ.
ಹಾಂ ಹಾಂ. ಕಿಕ್ಕೇರಿ.
ಕಿಕ್ಕೇರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪರಮೇಶ್ ಅಂತ.
ಪರಮೇಶ್. ವಾರ ವಾರ ಬರ್ತಾ ಇರ್ತೀರಾ?
ವಾರ ಬರ್ತಾ ಇರ್ತೀವಿ ನಾವು.
ಯಾವ್ಯಾವ ಸಂತೆ ಮಾಡ್ತೀರಾ?
ಚುಂಚನಕಟ್ಟೆ, ರಾಮನಾಥಪುರ, hasana, ಚನ್ನಪಟ್ಟಣ.
ಹಾಂ ಹಾಂ ಹಾಂ. ಅಣ್ಣ ಏನು ಹೇಳ್ತಿದ್ರ?
ತೊಂಬತ್ತು ಹೇಳ್ತಾನೆ.
ತೊಂಬತ್ತು ಸಾವಿರನಾ? ವರಿಗಳು. ಯಾವೂರು?
ಅರಕಲಗೂಡು.
ಅರಕಲಗೂಡು. ಹಾಂ ಹಾಂ. ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಅಣ್ಣ ಏನು ಹೇಳಿದ್ರ? ಒಂದು ಇಪ್ಪತ್ತೈದು. ವರಿಗಳ ಯಾವೂರು? ದಟ್ಟವಾಳ. ಇನ್ನೂ ಅಲ್ಲಿ ಮಾಡಿಲ್ಲ. ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಹಾ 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 ರಾಮನಾಥಪುರ, ಚುಂಚನಕಟ್ಟೆ ಇಲ್ಲಿ.
ಯಾವ್ಯಾವ ಸಂತೆ ಮಾಡ್ತೀರಾ? ಹಾಂ ಹಾಂ ಹಾಂ
ನಿಮ್ ಯೂಟ್ಯೂಬ್ ಹೆಸರೇನಣ್ಣ?
Karunada creation.
ಹಾ,
ಕರು ಕರುನಾಡ ಕ್ರಿಯೇಷನ್. ಅಣ್ಣ ಏನು ಹೇಳಿದ್ಯಾ ಕರುಗಳಿಗೆ?
ಎಪ್ಪತ್ತೆರಡು ಎಪ್ಪತ್ತೆರಡು
ಎಪ್ಪತ್ತೆರಡು ಸಾವಿರ. ಹಾಂ ಹಾಂ ಒಂದು ವರ್ಷದವ?
ಎಷ್ಟು? ಎಪ್ಪತ್ತೆರಡು. ಹಾಂ, ಒಂದು ವರ್ಷ ಆಗ.
ಒಂದು ವರ್ಷ ಆಯ್ತೆ. ಯಾವೂರು?
ಕ್ಯಾರ್ನಗರದ ಪಕ್ಕ ಗನ್ನಳ್ಳಿ. ಕ್ಯಾರ್ನಗರದ ಪಕ್ಕ ಗನ್ನಳ್ಳಿ, ಗಂಧನಹಳ್ಳಿ, ಗಂಧನಹಳ್ಳಿ, ಗಂಧನಹಳ್ಳಿ.
ಕೆ ಆರ್ ನಗರದ ಪಕ್ಕ ಗಂಗನಹಳ್ಳಿ. ಹಾಂ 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 ನಿಮ್ಮ ಹೆಸರು?
ಮನು ಅಂತ.
ಯಾವ್ಯಾವ ಸಂತೆ ಮಾಡ್ತೀರಾ?
ನಾವೆಲ್ಲ ಸಂತೆ, ಚುಂಚುಕಟ್ಟೆ, ಬಾರೆ ಸಂತೆ, ಚಂದ್ರಾಪಟ್ಟಣ, ಕೆ ಟೆಂಪಲು, ಜೋಡ್ಘಟ್ಟ ಎಲ್ಲ ಸಂತೆಗೆ ಹೋಗ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಾ? ಹಾಂ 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 ಫೋನ್ ನಂಬರ್ ಹೇಳಿ.
Eight one nine seven one zero four six two zero.
ಹಾಂ ಹಾಂ
ಇವ್ರೇ ಸಂತೆ ಕಟ್ಸ್ತಾರೆ ಅವರು.
ಅಣ್ಣ ಏನು ಹೇಳ್ತಿದ್ರಾ?
ಇವ ಇವಕ್ಕೆ ಐವತ್ತೆಂಟು ಹೇಳ್ತೀನಿ ಅಣ್ಣ.
ಹಾಂ, ಐವತ್ತೆಂಟು ಸಾವಿರ. ವರಿಗಳ?
ಅಲ್ಲ ಕರ್ಸು
ಕಟ್ಸ್ಗಳು. ಹಾಂ ಹಾಂ ಯಾವೂರವ?
ಇಲ್ಲೇ ಚನ್ನಬಣ್ಣ.
ಚನ್ನಪಟ್ಟಣ. ಹಾಂ ಹಾಂ ಸಾಕಿರೋದು ವ್ಯಾಪಾರನ?
ವ್ಯಾಪಾರದವು
ವ್ಯಾಪಾರ. ಯಾವ ಸಂತೆ ಮಾಡ್ತೀರಾ?
ಎಲ್ಲ ಸಂತಾನ ಮಾಡ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಾ? ಹಾಂ ಹಾಂ ನಿಮ್ಮ ಹೆಸರು?
ಶಿವರಾಜ್ ಕುಮಾರ್ ಅಂತ.
ಶಿವರಾಜ್ ಕುಮಾರ್. ಏನೊಂದು ಅಷ್ಟವ?
ಆರು ತಿಂಗಳು.
ಆರು ತಿಂಗಳವು. ಹಾಂ ಹಾಂ ಚೆನ್ನಾಗವೆ.
ವ್ಯವಸಾಯ ಕೊಡ್ರೆ ನಿಮಗೆ
ಅಣ್ಣ ಏನು ಹೇಳ್ತಿದ್ದೀರಾ?
ಮಾತಾಡೋಣ.
ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ. ವರಿಗಳ?
ಹ್ಞೂ, ಓರಿ ಓರಿ ಏನಣ್ಣ?
ನಮಗೆ ಬೇಡಪ್ಪ, ಅಡ್ವರ್ಟೈಸ್ ಬೇಕು ನಿಂತ್ಕೊಂಡು ಅಡ್ವರ್ಟೈಸ್ ತಗೋ, ನನಗೆ ಬೇಡ.
ಏ ಸುಮ್ಮ ಮಾಡು, ಮಾತಾಡೋಣ. ತಗೋಣ ಕೊಡೋಣ.
ಯಾವೂರಣ್ಣ?
ಎಪ್ಪತ್ತೆಂಟು ಸಾವಿರ ಎಪ್ಪತ್ತೆಂಟು ಸಾವಿರ ಹೇಳ್ತಾ ಇದ್ದಾನೆ.
ಎಪ್ಪತ್ತೆಂಟು.
ಮಾತಾಡ್ಕೊಂಡು ನೀನೇ ಟಿವಿ
ವರಿಗಳು.
ಬೋರಿಗಳು ಅಜ್ಜನಹಳ್ಳಿ
ಯಾವೂರು? ಹಾಂ ಹಾಂ ನಿಮ್ಮ ಹೆಸರು?
ಲೋಕೇಶ್ ಅಂತ.
ಲೋಕೇಶ್.
ಹಾಂ,
ಏನು ಒಂದೂವರೆ ವರ್ಷದವ?
ಒಂದು ವರ್ಷದಲ್ಲಿ ನಾಲ್ಕು ತಿಂಗಳು.
ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು. ಹಾಂ ಹಾಂ ವಾರ ವಾರ ಬರ್ತಾ ಇರ್ತೀರಾ?
ವಾರ ವಾರ ಬರ್ತೀವಿ.
ಯಾವ ಸಂತೆ ಬರ್ತೀರಾ?
ಯಾವ ಅಣಿಕೆ, ಜೋಡಗಟ್ಟೆ, ಚನ್ನಪಟ್ಟಣ, ಚುಂಚಿಕಟ್ಟೆ.
ಹಾಂ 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 ಯಜಮಾನ ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ ಹೇಳ್ತೀವಿ ಬಾವಾಗಿ ಗೌಡ್ರ.
ಹೇಳಿ ಒಂದು ಪರವಾಗಿಲ್ಲ ಇರಲಿ.
ಇಲ್ಲ ಯಾ ಪರವಾಗಿಲ್ಲ, ಬಾವಾಗಿ ಬಾವಾಗಿ ಬಾವಾಗಿ.
ಹಾಂ, YouTube Karunada Karunada creation, Karunada creation.
Karunada creation ಎಷ್ಟೊತ್ತಿಗೆ ಹಾಕ್ತೀರಾ?
ಹಾಂ, ಈಗ ಒಂದು ಅರ್ಧ ಗಂಟೆಗೆ ಹಾಕ್ತೀನಿ. ಯಾಕೆ ಬೇಜಾರು ಮಾಡ್ಕೊಳ್ತೀರಲ್ಲ? ಏಯ್ ಯಜಮಾನ ಏನು ಹೇಳಿದ್ರ?
ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ.
ಹಾಂ, ವರಿ.
ಹೋರುಗಳ? ಹಾಂ ಹಾಂ. ಯಾವೂರು?
Hasana.
Hasana.
ಹ್ಞೂ.
ನಿಮ್ಮ ಹೆಸರು?
ರಾಮೇಗೌಡ.
ರಾಮೇಗೌಡ. ವಾರ ವಾರ ಬರ್ತಾ ಇರ್ತೀರ ನೋಡಿ.
ಹಾಂ
ಎಪ್ಪತ್ತೆರಡು ಸಾವಿರ ಹೇಳ್ತಾವ್ರೆ ಹೋರಿಗಳು.
ಹಾಂ ಹಾಂ.
ಇವತ್ತು ಚನ್ನರಾಯಪಟ್ಟಣ ಸಂತೆಗೆ ಬಂದಿದ್ದೀನಿ ನಾನು, ದನಗಳ ಸಂತೆಯಲ್ಲಿ. ಒಳ್ಳೊಳ್ಳೆ ದನಗಳಿದ್ದಾವೆ ನೋಡಿ, ಕರುಗಳು.
ಒಳ್ಳೆ ದನ ಹಾಕೊಂಬರೋಣ,
ಹಾಂ, ಮೇಯ್ಸೋಕ್ಕೆ ಒಳ್ಳೆ ಕರುಗಳು ಸಿಗ್ತಾವೆ ಇಲ್ಲಿ, ನೋಡ್ತಾ ಇರ್ಬೋದು ನೀವು.
ಒಳ್ಳೊಳ್ಳೆ ವರವೆ
ಹಾಂ
ನಮ್ಮಪ್ಪ ಇಲ್ಲ ತಗೊಂಡ.
ಯಜಮಾನ್ ನಿಮ್ಮವ ಏನು ಬೆಲೆ ಕಟ್ಟಿದ್ರ? ವ್ಯಾಪಾರ ಏನು ಹೇಳ್ತಿದ್ರ?
ಅರವತ್ತೆರಡು.
ಅರವತ್ತೆರಡು ಸಾವಿರ. ಹೋರಿಗಳ? ಯಾವೂರು?
ಇಲ್ಲಿ ಗೂರ್ನಳ್ಳಿ.
ಹಾಂ ಹಾಂ. ಅಣ್ಣ ಏನು ಹೇಳ್ತಿದ್ರ?
ಅವು ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು ಸಾವಿರ. ಹೋರುಗಳ?
ಹಾಂ,
ಹಾಂ, ಇನ್ನೂ ಅಲ್ಲಿ ಹಚ್ಚಿಲ್ಲ.
ಅಲ್ಲಾಯ್ತು ಅವು ಈಗಲೇ.
ಹಾಂ ಹಾಂ, ಇನ್ನೂ ಒಂದು ವರ್ಷ ಬೇಕಲ್ವಾ?
ಹಾಂ, ವರ್ಷ ಮ್ಯಾಲ ಬೇಕು.
ಯಾವೂರು?
ಲೋಕಳಿ.
ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ನೋಡ್ಕೊತಪ್ಪ.
ಅಣ್ಣ ಏನು ಹೇಳ್ತಿದ್ರ?
ಓ ಎಪ್ಪತ್ತು.
ಹಾಂ, ಎಪ್ಪತ್ತು ಸಾವಿರ. ಹೋರುಗಳ?
ಹಾಂ,
ಹಾಂ ಹಾಂ. ಏನೋ ಒಂದು ವರ್ಷದವ? ಯಾವೂರು?
ನಮ್ದ ಹೊಳೆನರಸೀಪುರ.
ಹೊಳೆನರಸೀಪುರ. ಹಾಂ ಹಾಂ. ವಾರ ವಾರ ಸಂತೆಗೆ ಬರ್ತಾ ಇರ್ತೀರ? ಯಾವ ಸಂತೆ ಮಾಡ್ತೀರಾ?
ಎಲ್ಲ ಸಂತಿಗೆ ಹೋಯ್ತು.
ಎಲ್ಲ ಸಂತೆಗೆ ಹೋಗ್ತೀರಾ? ಹಾಂ ಹಾಂ. ನಿಮ್ಮ ಹೆಸರು?
ಮಲ್ಲೇಶ್.
ಮಲ್ಲೇಶ್.
ಅವರು ತಾಳೆ ಹೊಡ್ಕೊಂಡ್ರ.
ಅಣ್ಣ ಏನು ಹೇಳಿದ್ರ ವ್ಯಾಪಾರ?
ಅವು ಎಪ್ಪತ್ತೆಂಟು ಹೇಳ್ತೀನಿ.
ಎಪ್ಪತ್ತೆಂಟು ಸಾವಿರ. ಹೋರಿಗಳ? ಕಟ್ಸು. ಹಾಂ ಹಾಂ. ಅಲ್ಲಾಗಿಲ್ವನ್ನ?
ಅಲ್ಲಾಗಿಲ್ಲ ಅಣ್ಣ.
ಇನ್ನೂ ಅಲ್ಲಿ ಮಾಡಿಲ್ಲ. ಕಟ್ಸ್ಗಳು ನೋಡಿ, ಎಪ್ಪತ್ತೆಂಟು ಸಾವಿರ ಹೇಳ್ತಾ ಇದ್ದಾರೆ. ಯಾವೂರಣ್ಣ?
ಚಿಕ್ಕಜಾಗಳೆ, ಒಣೇಶ್ವರ ಪಕ್ಕ.
ಒಳ್ಳೆನಸದ ಪಕ್ಕ ಚಿಕ್ಕ ಜಾಗಳೆ ನೋಡಿ.
ಚಿಕ್ಕಜಾಗಳೆ. ಹಾಂ
ಕಟ್ಸು ಚೆನ್ನಾಗಿದೆ, ಮೇಸ್ಕಣರ್ಗೆ ಒಳ್ಳೆ ಇದಾಗಿದ್ದಾವೆ. ಇನ್ನೂ ಅಲ್ಲಾಗಿಲ್ಲ. ಅಣ್ಣ ಲಾಸ್ಟ್ ಎಷ್ಟಕ್ಕೆ ಬಿಡ್ತೀಯಾ?
ಹಾಂ, ಲಾಸ್ಟು ಒಂದು ಎಪ್ಪತ್ತೊಂದು ಎಪ್ಪತ್ತೆರಡಕ್ಕೆ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀಯಾ? ಒಂದು ಎಪ್ಪತ್ತು ಎಪ್ಪತ್ತೆರಡಕ್ಕೆ ಬಿಡ್ತೀರಾ? ಹಾಂ ಹಾಂ. ನಿಮ್ಮ ಹೆಸರು?
ಯೋಗೇಶ್ ಅಂತ.
ಹಾಂ ಹಾಂ.
ಅಣ್ಣ ಏನು ಹೇಳ್ತಿದ್ರ?
ನಲವತ್ತೆಂಟು.
ನಲವತ್ತೆಂಟು ಸಾವಿರ. ಹೊರುಗಳ?
ಹಾಂ, ವರಿ.
ಹಾಂ, ಯಾವೂರು?
ನಾವಿಲ್ಲೇ ಇರಿಸೇವೆ.
ಇರ್ಸಾವೆ. ನಿಮ್ಮ ಹೆಸರು?
ಪರಮೇಶ್.
ಪರಮೇಶ್.
ಅವಕ್ಕೆ ಆಯ್ತಕ್ಕ ಬಿಡು.
ಅಣ್ಣ ಎಷ್ಟು ಕಾದ್ವಣ್ಣ?
ಅಣ್ಣ ಯಾ ಇವ ಇವು ಎಪ್ಪತ್ತೊಂದು ಕೈಗೆ ಕೊಡ್ರಿ.
ಎಷ್ಟು ಕಾದ್ವು? ಹಾಂ, ಎಪ್ಪತ್ತೊಂದಕ್ಕಾಗ್ಯಾವೆ.
ಹಾ
ಹಾಂ ಹಾಂ. ವರುಗಳ?
ಹ್ಞೂ ಓರಿ.
ಅಣ್ಣ ಏನು ಹೇಳಿದ್ಯಾ? ತಗೊಂಡ್ರೆ ಎಷ್ಟು? ಹತ್ತೊಂಬತ್ತು ಸಾವಿರ. ಹಾಂ ಹಾಂ.
ನೋಡ, ಅದ್ರ ನೋಡಕ್ ಕಳ್ಸಿವು.
ನಿಮ್ಮ ಅಣ್ಣ ಏನು ಹೇಳಿದ್ರ?
ಎಪ್ಪತ್ತೆಂಟು.
ಹಾಂ, ಎಪ್ಪತ್ತೆಂಟು ಸಾವಿರ.
ಎಪ್ಪತ್ತೆಂಟು.
ವರುಗಳ?
ನೋಡ್ಕೊಳ್ಳು.
ಆಕಳು. ಹಾಂ ಹಾಂ. ಯಾವೂರು?
ಕಲ್ಸಿಂದ.
ಕಲ್ ಕಲ್ಸಿಂದ.
ಕಲ್ಸಿಂದ.
ಹಾಂ ಹಾಂ. ವಾರ ವಾರ ಸಂತೆ ಗೊತ್ತಾಯ್ತೀರಾ?
ಇಲ್ಲ, ಏವರ್ಲ ಮಾಡೋದು.
ಈ ವಾರ ಬಂದಿದ್ದೀರಾ? ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಸಾಕಿರೋ.
ಸಾಕಿರೋ. ಹಾಂ ಹಾಂ. ಯಜಮಾನ ಏನು ಹೇಳಿದ್ರ
ಏನ್ ವ್ಯಾಪಾರ ಹೇಳ್ತಾ ಇದ್ರ?
ವ್ಯಾಪಾರ? ಐವತ್ತು ಐವತ್ತೈದು ಸಾವಿರ. ಕಟ್ಸೋ ವರುಗಳು?
ಓರಿ ಓರಿ.
ವರುಗಳು. ಹಾಂ ಹಾಂ. ಅಣ್ಣ ಏನು ಹೇಳ್ತಿದ್ರ?
ಅವಕ್ಕ ಅರವತ್ತೆಂಟು ಹೇಳ್ತೀನಿ.
ಅರವತ್ತೆಂಟು ಸಾವಿರ.
ಹಾ, ಕಡ್ಸು.
ವರುಗಳ ಕಟ್ಸೋ? ಹಾಂ ಹಾಂ. ಏನ ಒಲ್ಲಾಗಿಲ್ಲ?
ಒಂದಲ್ಲ ಅದ, ಒಂದಲ್ಲ ಆಗಿಲ್ಲ.
ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ. ಯಾವೂರು?
ನಾವು ಇಲ್ಲೇ ನರಸೀಪುರ ಚಿಟ್ನಳ್ಳಿ.
ಚಿಕ್ಕನಹಳ್ಳಿ ನರಸೀಪುರ.
ಹಾ, ನಮ್ಮ ಹೆಸರು ಪುಟ್ಟರಾಜು ಅಂತ.
ನಿಮ್ಮ ಹೆಸರು? ವಾರ ವಾರ ಬರ್ತಾ ಇರ್ತೀರಾ?
ಹಾ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಎಷ್ಟು ಕೊಡ್ತೀರಾ ಅಂತ ಕಣ,
ಹಾ,
ಲಾಸ್ಟ್ ಏಟ್?
ಎಷ್ಟು ಫೈನಲ್ ಅಂತ?
ಕೇಳಿ ಪದಾರ್ಥ ಭಾಳ ತಿಂಗಳು ನೋಡ್ಕೊಂಡು ಅಂತ.
ಏಯ್ ಟಿವಿಯರು
ಟಿವಿಲ ಗೊತ್ತಾತ ಅಲ್ವಾ?
ಯೂಟ್ಯೂಬರು ಇಷ್ಟು ಅಂತ ಹೇಳು.
ಇಷ್ಟು ಅಂತ ಹೇಳಕ್ಕೇನು ಅವ್ರಿಗೆ ಕೇಳಿ ವ್ಯಾಪಾರವ ಅಂತ ಅವ್ರೆ.
ಹಾ, ಯೂಟ್ಯೂಬರ್.
ನಿಮ್ಮವ ಏನು ಹೇಳಿದ್ರ? ವ್ಯಾಪಾರ ಹೇಳಿ, ಏನು ಹೇಳಿದ್ರ ಹೇಳಿ?
ನಲವತ್ತೆಂಟು ಹೇಳ್ತಿದ್ದೀ ಸಾ.
ನಲ್ವತ್ತೆಂಟು ಸಾವಿರ.
ಹಾಂ, ಮಳ್ಕೊಳು ಮಳ್ಕೊಳು.
ಹೋರಿ ಕರುಗಳ ಮಣ್ಕ ಕಟ್ಸು.
ಹಾಂ ಹಾಂ, ಕಡಸು.
ಹಾಂ, ಏನು ಒಂದು ವರ್ಷದವ?
ಹಾಂ, ಒಂದು ವರ್ಷ.
ಒಂದು ವರ್ಷದವ, ಒಂದು ವರ್ಷ ಆಗ್ಯವ. ಯಾವೂರು?
ಏ ಕಲ್ಸಿದ್ದ.
ಕಲ್ಸಿದ್ದ. ಹಾಂ ಹಾಂ.
ಇವ್ರನ್ನ ಹಿಡೀರಿ ನೀವು, ಅವ್ರನ್ನ ಬರೀ ವೈರ್ ಹಿಡ್ಕೊಂಡವ್ರ.
ನಿಮ್ಮ ಹೆಸರು?
ನಾಗರಾಜು ಅಂತ.
ನಾಗರಾಜ್. ವಾರ ವಾರ ಬರ್ತಾ ಇರ್ತೀರಾ?
ಹ್ಞೂ, ವಾರ ವಾರ ಬರ್ತೀವಿ.
ಹಾಂ ಹಾಂ. ಯಾವ್ಯಾವ ಸಂತೆ ಮಾಡ್ತೀರಾ?
ಮಾಮೂಲು ಎರಡು ಸಂತೆ ಅಷ್ಟೇ, ಹಾಸ್ತಾ ಇದು.
ಹಾಂ, ಎರಡು. ಹಾಂ ಹಾಂ. ಹಾಸನ ದನಗಳು ಬರ್ತಾವ?
ಹ್ಞೂ, ಬರ್ತವೆ.
ಹಾಂ ಹಾಂ. ಅಣ್ಣ ನಿಮ್ಮವ ಏನು ಹೇಳಿದ್ರ? ನಲ್ವತ್ತ ನಲ್ವತ್ತೆರಡು ಸಾವಿರ. ಊರುಗಳ ಸೀಮೆ ಗಿಡ್ಡನಾ?
ಹಿಂದಿ ಗಿಡ
ಸಿಂಗಿ ಗಿಡ್ಡ.
ಹಿಂದಿ ಗಿಡ್ಡ.
ಹಾಂ ಹಾಂ. ಯಾವೂರು?
ಚೆನ್ನಾಪುರ.
ಚೆನ್ನಾಪುರ. ನಿಮ್ಮ ಹೆಸರು?
ಮಂಜು.
ಮಂಜು. ನಿಮ್ಮವ ಏನು ಹೇಳಿದ್ರ? ಎಂಬತ್ತೈದು ಸಾವಿರ. ಓರುಗಳ ಅಲ್ಲೋ ಎರಡೆಲ್ಲ ಐತೆ.
ಎರಡೆರಡಲ್ಲು.
ಕೊಡ್ರ ಆರಂಭ ಮಾಡವೆ.
ಓ ಆರಾಮ ಮಾಡೋಣ.
ಯಾವೂರು?
ನಮ್ದು ಬೆಟ್ಟ ಸತ್ತನಹಳ್ಳಿ. ಬೆಟ್ಟ ಸತ್ತನಹಳ್ಳಿ.
ಬೆಟ್ಟ ಸಾತನಹಳ್ಳಿ, ಹೊಳೆನರಸೀಪುರ.
ಹಾ, ಒಳೇಶ್ಪುರ.
ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್.
ಎರಡು ಬಸ್ ನಿಲ್ಸಿ, ಎರಡು ಬಸ್.
ಇವ್ಯಾರವ?
ನಮ್ಮವೇಣ ನಮ್ಮ ನಮ್ಮವೇ.
ಅಯ್ಯೋ, ಇವರ ಇವರ ಇವು.
ಅದಕ್ಕೆ ಹೇಳಿದ್ರ?
ಇವಕ್ಕೂ ತೊಂಬತ್ತೈದು ಹೇಳ್ತಾ ಇದೀವಿ.
ತೊಂಬತ್ತೈದು ಸಾವಿರನಾ?
ಹಾ, ಅಲ್ಲೂ ಎರಡೆರಡಲ್ಲು.
ಅಲ್ಲೋ ಎರಡೆಲ್ಲ ಐತೆ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು ಒಂದು ಎಂಬತ್ತಕ್ಕೆ ಬಂದು ಬಿಡ್ತೀವಿ.
ಎಂಬತ್ತು ಬಂದು ಬಿಡ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ.
Nine seven three one nine one nine one two three.
ಹಾಂ ಹಾಂ ಹಾಂ.
ಎಲ್ಲ ಅಲ್ಲೇ ಆಡೋದು.
ಅಣ್ಣ ನಿನ್ನಿಷ್ಟ.